ಬಹಳಷ್ಟು ಜನ ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಅದ್ಭುತವಾದ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ ಬೇಕಾಗಿರುವಂಥದ್ದು. ಇದನ್ನು ನೀವು ಮನೆಯಲ್ಲಿ ಆರಾಮದಲ್ಲಿ ಮಾಡ್ಕೊಳ್ಬೋದು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಈ ನಿದ್ರೆ ಅನ್ನೋದು ಎಲ್ರಿಗೂ ಬೇಕಾಗಿರುವಂಥ, ಎಲ್ಲ ಪ್ರಾಣಿಗಳಿಗೂ, ಅಂದರೆ ಮನುಷ್ಯ ಮಾತ್ರ ಅಲ್ಲ, ಪ್ರತಿಯೊಂದು ಪ್ರಾಣಿ ಕೂಡ ಸರಿಯಾದ ರೀತಿಯಲ್ಲಿ ನಿದ್ದೆ ಮಾಡಿದರೆ ಅದು ಚೆನ್ನಾಗಿರ್ತದೆ, ಅದು ಗ್ರೋತ್ ಚೆನ್ನಾಗಿರ್ತದೆ, ಅದಕ್ಕೆ ಸರಿಯಾಗಿ ಅದರ ಹೆಲ್ತ್ ಕೂಡ ಚೆನ್ನಾಗಿರ್ತದೆ. ನಾವೀಗ ಸದ್ಯಕ್ಕೀಗ ನಮ್ಮ ಮನುಷ್ಯರ ಬಗ್ಗೆ ಮಾತಾಡೋದ್ರಲ್ಲ, ದೊಡ್ಡವರು ಅಂದರೆ ಅಡಲ್ಟ್ಸ್ ಅಟ್ಲೀಸ್ಟ್ ಏಳು ಆರರಿಂದ ಏಳು ಗಂಟೆ ಟೈಮ್ ನಿದ್ದೆ ಮಾಡಲೇಬೇಕು. ಅದಕ್ಕಿಂತಲೂ ಕಮ್ಮಿ ಆದರೆ ಅದು ಸರಿಯಾದ ನಿದ್ದೆ ಅಲ್ಲ ಅಂತೇಳಿ ಹೇಳ್ತಾರೆ. ಇವಾಗ ಏನಾಗುತ್ತೆ ಅಂದರೆ ನಮ್ಗೆ ಬೇರೆ ಬೇರೆ ಕಾರಣದಿಂದ ಸರಿಯಾಗಿ ನಿದ್ದೆ ಬರಲ್ಲ. ಈ ನಿದ್ದೆ ಬಂದಿಲ್ಲ ಅಂತೇಳಿ ನಮ್ಮ ನೆಕ್ಸ್ಟ್ ಡೇ ಮೂಡ್ ಸರಿ ಇರಲ್ಲ, ಬೇಕಂತೇಳಿ ಸುಮ್ಮ ಸುಮ್ಮನೆ ಯಾರ್ಯಾರ ಮೇಲೋ ನಾವು ರೇಗ್ತೇವೆ, ಈ ಥರ ಎಲ್ಲ ಆಗ್ತದೆ. ಅದಕ್ಕೆ ಬದಲಾಗಿ ನಾವು ಒಂದು ಕ್ವಾಲಿಟಿ ನಿದ್ದೆ ಅಂದರೆ ಸರಿಯಾದ ರೀತಿಯಲ್ಲಿ ನಿದ್ದೆ, ಇಡೀ ರಾತ್ರಿ ನಿದ್ದೆ ಮಾಡಿದರೆ ನಮ್ಮ ಮೂಡ್ ತುಂಬ ಚೆನ್ನಾಗಿರ್ತದೆ. ಸೊ ಈ ನಿದ್ದೆ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ಈ ಒಂದು ಮನೆಮದ್ದು ಅತ್ಯಂತ ಸಿಂಪಲ್ ಮನೆಮದ್ದು ಕೂಡ. ಇದನ್ನು ಮಾಡಲಿಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ ಬೇಕಿಲ್ಲ. ಈ ಮನೆಮದ್ದನ್ನು ಮಾಡಿ ನೀವು ಕುಡಿಯೋದ್ರಿಂದ ನಿಮಗೆ ಅದ್ಭುತವಾದ ನಿದ್ದೆ ಬರ್ತದೆ, ನಿಮ್ಮ ಮೂಡ್ ಕೂಡ ಚೆನ್ನಾಗಿರ್ತದೆ. ಬನ್ನಿ, ಅದನ್ನು ಮಾಡೋದು ಹೇಗೆ ಅಂತ ನಾನು ತಿಳಿಸ್ತೇನೆ. ಈ ಒಂದು ಮನೆಮದ್ದಿಗೆ ನಮ್ಗೆ ಬೇಕಾಗಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಏನಂದರೆ ಹಾಲು. ಹಾಲು ನಿಮ್ಮ ಮನೇಲಿ ಇರುವಂಥದ್ದೇ. ಹಾಗೆ ಹನಿ ಅಥವಾ ಜೇನುತುಪ್ಪ ಇಷ್ಟಿದ್ರೆ ಸಾಕು. ಎರಡೇ ಎರಡು ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂಥದ್ದು. ಮೊದಲಿಗೆ ಒಂದು ಗ್ಲಾಸು ಸ್ವಲ್ಪ ಬೆಚ್ಚಗಿರುವ ಹಾಲನ್ನು ತಗೊಳ್ಳಿ. ಅದಕ್ಕೆ ನೀವು ಒಂದು ಚಮಚದಷ್ಟು ಜೇನುತುಪ್ಪವನ್ನು ಬೆರೆಸಿ. ಅದು ಜಾಸ್ತಿ ಬಿಸಿ ಇರಬಾರ್ದು ಹಾಲು, ಬೆಚ್ಚಗಿನ ಹಾಲು. ಇದಕ್ಕೆ ಜೇನುತುಪ್ಪನ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ಹಾಲು ಮತ್ತು ಜೇನನ್ನು. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಹಾಲು ಕುಡಿದ್ರೆ ಶೀತ ಆಗುತ್ತೆ ಅಂತೇಳಿ ಹೇಳ್ತಾರೆ. ಅಂದರೆ ಸ್ವಲ್ಪ ಶೀತ ಪ್ರವೃತ್ತಿಯವರಾದರೆ ಆ ಥರ ಏನಾದರೂ ಸಮಸ್ಯೆ ಇದ್ದರೆ ನೀವು ಒಂದು ಚಿಟಿಕೆಯಷ್ಟು ಅರಿಶಿನನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಇಷ್ಟೇ ರೆಡಿಯಾಗಿದೆ ನೋಡಿ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈ ಹಾಲಿನಲ್ಲಿ ಲ್ಯಾಕ್ಟೋಸ್ ಅನ್ನುವ ಒಂದು ಅಂಶ ಇರ್ತದೆ. ಇದು ನಿಮಗೆ ನಿದ್ದೆ ಮಾಡಲಿಕ್ಕೆ ತುಂಬ ಸಹಕಾರಿ. ಅಂದರೆ ನಿಮ್ಮ ಮೆದುಳಿಗೆ ಈ ಲ್ಯಾಕ್ಟೋಸ್ ಅನ್ನುವ ಅಂಶ ಇದೆಯಲ್ಲ, ಇದು ನಿದ್ದೆ ಮಾಡಲಿಕ್ಕೆ ಸಿಗ್ನಲ್ನ ಕಳಿಸ್ತದೆ. ಹಾಗಾಗಿ ತಕ್ಷಣವಾಗಿ ನಿಮ್ಮ ಒಂದು ರೀತಿ ಮೆದುಳು ತನ್ನ ಕೆಲಸವನ್ನು ಕಮ್ಮಿ ಮಾಡ್ತಾ ಬರ್ತದೆ. ಅಂದರೆ ಮೆದುಳು ಚುರುಕಾಗಿದ್ರೆ, ಅಂದರೆ ನಿಮ್ಮ ಬ್ರೈನ್ ಚುರುಕಾಗಿದ್ದರೆ ಆವಾಗ ನಿಮ್ಗೆ ನಿದ್ದೆ ಬರಲ್ಲ. ಬ್ರೈನ್ ಕೂಡ ಸ್ವಲ್ಪ ನಿದ್ದೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ, ಆಗ ನಿಮ್ಗೆ ಆಟೋಮೆಟಿಕ್ಕಾಗಿ ನಿದ್ದೆ ಬರುತ್ತೆ. ಹಾಗೆ ಈ ಹನಿ ಇರ್ತದಲ್ಲ, ಅಂದರೆ ಜೇನುತುಪ್ಪದಲ್ಲಿ ಒಂದು ಇನ್ನೊಂದು ಅಂಶ ಏನಿರ್ತದೆ ಅಂದರೆ ಟ್ರಿಪ್ಟೋಫಾನ್ ಅಂತ ತಗೊಂಡು ಹೇಳ್ತಾರೆ. ಈ ಒಂದು ಅಂಶ ಅದರಲ್ಲಿ ಹನಿಯಲ್ಲಿರೋದ್ರಿಂದ, ಜೇನುತುಪ್ಪದಲ್ಲಿರೋದ್ರಿಂದ ಅದು ಕೂಡ ನಮ್ಮ ನಿದ್ದೆ ಬರಲಿಕ್ಕೆ ಸಹಾಯ ಮಾಡ್ತದೆ. ಯಾಕಂದರೆ ಅದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಒಂದು ಅಮಿನೋ ಆ್ಯಸಿಡನ್ನು ಇದು ಕ್ರಿಯೇಟ್ ಮಾಡ್ತದೆ ಈ ಹನಿ ಅಥವಾ ಜೇನುತುಪ್ಪ. ಸೊ ಇದರಿಂದಾಗಿ ಏನಾಗುತ್ತೆ, ನಮಗೆ ನಿದ್ದೆ ಮಾಡಲಿಕ್ಕೆ ಬಹಳಷ್ಟು ಸಹಕಾರಿಯಾಗ್ತದೆ. ಇದೆಲ್ಲದರಿಂದಾಗಿ ಈ ನಿದ್ದೆ ಮಾಡಲಿಕ್ಕೆ ನಮಗೆ ಬಾಡಿಗೆ ಒಂದು ರೀತಿಯ ರಿಲ್ಯಾಕ್ಸೇಷನ್ ಸಿಗ್ತದೆ. ಬಾಡಿನ ಕಂಪ್ಲೀಟಾಗಿ ಮಸಲ್ಸ್ ರಿಲ್ಯಾಕ್ಸ್ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಮೆದುಳಿನ ಕೆಲಸವನ್ನು ಕೂಡ ಕಮ್ಮಿ ಮಾಡ್ತಾ ಬರ್ತದೆ. ಹಾಗಾಗಿ ಆಟೋಮೆಟಿಕ್ಕಾಗಿ ನಿಮ್ಗೆ ನಿದ್ದೆ ಬರ್ತದೆ. ಈ ರೀತಿ ನೀವು ಮಾಡಿಕೊಂಡು ಏನು ಮಾಡಬೇಕಂದ್ರೆ ಪ್ರತಿದಿನ ಮಲಗೋದಕ್ಕೊಂದು ಅರ್ಧ ಗಂಟೆ ಮೊದಲು ಈ ರೀತಿ ಮಾಡ್ಕೊಂಡು ಕುಡೀರಿ, ಸ್ವಲ್ಪ ಓಡಾಡಿ, ಆ ನಂತರ ನಿದ್ದೆ ಮಾಡಲಿಕ್ಕೆ ಹೋಗಿ. ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ಒಂದೆರಡು ದಿನದಲ್ಲಿ ಆಗುತ್ತೆ ಅಂದರೆ ನಾನು ಹೇಳಲ್ಲ. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಪ್ರತಿದಿನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅಂತೂ ನಿಮಗಿಲ್ಲ. ಈ ರೀತಿ ಮಾಡ್ತಾ ಬರೋದ್ರಿಂದ ನಿಮ್ಮ ಕ್ವಾಲಿಟಿ ನಿದ್ದೆ ಬರ್ತದೆ, ಅತ್ಯುತ್ತಮವಾಗಿ ನಿದ್ದೆ ಬರ್ತದೆ. ಅದಾದಮೇಲೆ ಬೆಳಗ್ಗೆ ನಿಮ್ಮ ಮೂಡ್ ಕೂಡ ತುಂಬ ಚೆನ್ನಾಗಿರ್ತದೆ.
ನೋಡಿದ್ರಲ್ಲ, ಒಂದು ಸಿಂಪಲ್ ಮನೆಮದ್ದು ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಪ್ರಾಬ್ಲಮಿಗೆ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.